ಇವತ್ತು ಎಮ್ಮೆನತ್ತ ಗ್ರಾಮ ಪಂಚಾಯಿತಿ ಎಮ್ಮೆನತ್ತ ಕೇಂದ್ರ ಸ್ಥಾನದಲ್ಲಿ ಒಂದು ಹೈಟೆಕ್ ಅಂಗನವಾಡಿ ಗುದ್ಲಿ ಪೂಜೆ ಮತ್ತು ಭವ್ಯವಾಗಿ ಕಟ್ಟಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಾಯಕ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಅದೇ ರೀತಿ ನಮ್ಮ ಸಂಸದರಾದಂಥ ಮಲ್ಲೇಶ್ ಬಾಬುರವರೇ, ಮತ್ತು ಅಧ್ಯಕ್ಷರಾದಂಥ ಸುಮಿತ್ರಾ ಅವರವರು, ಮತ್ತು ಉಪಾಧ್ಯಕ್ಷರಾದ ಕಸ್ತೂರಿ ಮೇಡಮ್ ಅವರು, ಮತ್ತು ಅನೇಕ ಗಣ್ಯಮಾನ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು, ಇ ಒ ಇಂದ ಹಿಡಿದು ಎಲ್ಲ ನಾಯಕರು ಆಗಮಿಸಿದ್ದಾರೆ. ಪತ್ರಿಕಾ ಮಾಧ್ಯಮದವ್ರಿಗೂ ಎಲ್ಲ ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರಿಗೂ ನಮಸ್ಕರಿಸ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ಮಾಡಬೇಕಾದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಪ್ರೇರಣೆ ಇಲ್ಲ. ಎಲ್ಲರೂ ಅಣ್ತಮ್ಮಂದರಾಗಿ ಸೌಹಾರ್ದತೆಯಾಗಿ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟೋದು ಇರಲಿ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಇರಲಿ, ಅಂಗನವಾಡಿ ಗುದ್ಲಿ ಪೂಜೆ ಇರಲಿ, ಎಲ್ಲರೂ ಅಣ್ಣ ತಮ್ಮದ ರೀತಿಯಾಗಿ ಇವತ್ತು ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು ಹೇಳಬೇಕಾಗತ್ತೆ. ಅದರ ಜೊತೆಗೆ ನೀವು ಇಟ್ಟಿರ್ತಕ್ಕಂಥ ಒಂದು ಬೇಡಿಕೆಗಳು ನಮ್ಮ ಶಾಸಕರು ನೆರವೇರಿಸ್ತಾರೆ, ಶಾಸಕರು ಸಂಸದರು ಇಬ್ಬರು ನೆರವೇರಿಸ್ತಾರೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕೆಂದರೆ ಅವ್ರಿಗೆ ಗ್ರ್ಯಾಂಟು, ಶಾಸಕರ ಗ್ರ್ಯಾಂಟ್ ಕಡಿಮೆ ಇದ್ರೂ ತಾಲೂಕಿನ ಅಭಿವೃದ್ಧಿ ಮಾಡಲೇಬೇಕು, ಹೋರಾಡ್ ಹೋರಾಡಬೇಕು, ಸೆಷನ್ಸಲ್ಲಿ ಗಲಾಟೆ ಮಾಡಬೇಕು, ಗ್ರ್ಯಾಂಟ್ ತರಲೇಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇದೆ. ಅದರಲ್ಲಂತೂ ಎರಡನೇ ಮಾತಿಲ್ಲ. ನಾವು ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಆ ರೀತಿ ಧೈರ್ಯವಾಗಿ ಮಾತಾಡೋದು, ಧೈರ್ಯವಾಗಿ ಎದುರಿಸೋರು ಶಾಸಕರಲ್ಲಿ ಇವರು ಒಬ್ಬರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಸಂಸದರು ಹೊಸದೊಬ್ಬರಾದ್ರೂ ಅವ್ರಿಗೆ ಆದಂಥ ಅವರ ತಂದೆಯವರಿಂದ ಅವ್ರ ತಾಯಿಯವರಿಂದ ಒಂದು ಅನುಭವ ಇದೆ. ಅವರು ಸಂಸದರಾದಾಗಲಿಂದ ಅನೇಕ ಕೆ ಅಭಿವೃದ್ಧಿ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತಮ್ಮಲ್ಲಿ ನನ್ನದೇ ಆದಂಥ ಒಂದು ಮನವಿ, ನರಸಿಂಹತೀರ್ಥ, ವಡ್ಡಳ್ಳಿ, ನಂಗ್ಲಿ ತಾವು ಒಂದ್ಸಲ ಗಮನ ಇಬ್ಬರೂ ಅಲ್ಲ ಅಲ್ಲ ಇಬ್ಬರೂ ಗಮನ ಹರಿಸ್ಬೇಕು. ಇವಾಗ ಅಲ್ಲ, ಇದು ಸೆಕೆಂಡ್. ತಾವು ತಂಬಳ್ಳಿಲಿ ಫ್ಲೈಓವರ್ ಆಗ್ತಾ ಇದೆ, ವಡಗೂರಲ್ಲಿ ಫ್ಲೈಓವರ್ ಆಗ್ತಾ ಇದೆ. ವೆಹಿಕಲ್ ಈ ಕಡೆ ಆ ಕಡೆ ಪಾಸ್ ಆಗೋಕ್ಕೆ ಹೈವೇ ಇದ್ದಂಗಿದೆ. ನಮ್ಮಲ್ಲಿ ನರಸಿಂಹತೀರ್ಥದಲ್ಲಿ ಒಂದು ಗಾಡಿ ಪಾಸ್ ಆದರೆ ಬಿದ್ದು ಸುಮಾರು ನಾಲ್ಕೈದು ಗಾಡಿ ಬಿದ್ದೋಗಿದೆ, ನಾಲ್ಕೈದು ಜನ ಮರಣ ಡೆತ್ ಆಗಿದ್ದಾರೆ. ಇಲ್ಲಾಗಲಿ ಒಡ್ಡಳ್ಳಿಲಾಗಲಿ ಸರ್ವಿಸ್ ರೋಡೇ ಹಾಕಿಲ್ಲ ಕೆಲಸ. ಇವಾಗ ತಾವು ಮೊನ್ನೆ ನಮ್ಮ ಶಾಸಕರು ಗಲಾಟೆ ಮಾಡಿ ನಾನು ಧರಣಿ ಕೂತ್ಕೊಂತೆ ಅಂತ ಹೇಳಿದಾಗ ನೀವು ಅಧಿಕಾರಿ ಕರೆಸಿ ಮಾತಾಡಿದ್ರೆ ಆವಾಗಲಿಂದ ನಿಲ್ಲಿಸ್ಬಿಟ್ಟಿದ್ದಾರೆ ಕೆಲಸ. ಇವಾಗ ಕೆಲಸನೇ ಮಾಡ್ತಾ ಇಲ್ಲ, ಮೂರು ಫ್ಲೈಓವರು ಕೆಲಸ ಮಾಡ್ತಾ ಇಲ್ಲ. ಅವ್ರ ಕೆಲಸ ಯಾವಾಗಲಾದ್ರೂ ಮಾಡಲಿ, ಅಟ್ಲೀಸ್ಟ್ ತಂಬಳ್ಳಿ ಹತ್ರ ತಾವು ಗಮನಿಸಿರ್ತೀರಿ, ತಂಬಳ್ಳಿ ಹುಡುಗರ ಹತ್ರ ಗಮನಿಸಿರ್ತೀರಿ. ತಾವು ದಯವಿಟ್ಟು ಇದನ್ನು ಮಾಡ್ಕೊಡ್ಬೇಕು. ಅನೇಕ ಪ್ರಾಣಹಾನಿಗಳಾಗ್ತಾ ಇದೆ, ವೆಹಿಕಲ್ ಪಾಸ್ ಆಗೋಕ್ಕೂ ಅಂತ ಆಗ್ತಾ ಇಲ್ಲ. ಇನ್ನೂ ಒಂದೇನಂದ್ರೆ ನಮ್ಮ ಕರ್ನಾಟಕದಿಂದ ತಿರುಮಲ ತಿರುಮಲ ತಿರುಪತಿ ಬಾಯ್ಕೊಂಡ ಹೋಗೋ ಜನ ತುಂಬ ಜನ ಇದ್ದಾರೆ. ಅಲ್ಲಿ ಶನಿವಾರ ಭಾನುವಾರ ಬಂದರೆ ಅಂದರು ಈ ರೋಡ್ ಜಾಮು, ಭಾನುವಾರ ಬಂದರೆ ಈ ರೋಡ್ ಜಾಮು, ತುಂಬ ಹಿಂಸೆ ಆಗಿದೆ. ದಯವಿಟ್ಟು ಅದನ್ನು ಮಾಡ್ಬೋ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಮಾಡ್ತೀರಿ ಅಂತ ನಂಬಿಕೆ ನಮಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ತಮ್ಮ ಜೊತೆ ಮಾತಾಡೋಕ್ಕೆ ಅವಕಾಶ ಕೊಡೋಕ್ಕೆ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಅದ್ರ ಜೊತೆಗೆ ಈ ಒಂದು ಭವ್ಯವಾದಂಥ ಬಿಲ್ಡಿಂಗನ್ನು ಕಟ್ಟಲಿಕ್ಕೆ ಯಾರು ಶ್ರಮಪಟ್ಟಿದ್ದಾರೆ ಅವ್ರಿಗೂ ನಮ್ಮ ಧನ್ಯವಾದಗಳಕ್ಕೆ ಇಷ್ಟಪಡ್ತೀನಿ. Thank you.